ಸ್ನೇಹಿತರೇ ನಮಸ್ಕಾರ. ಇವತ್ತೊಂದು ಹೊಸ ವಿಷಯ ನಿಮಗಾಗಿ. ಬುದ್ಧಿಮಾಂದ್ಯತೆ ಅನ್ನೋದು ಕೆಲವೊಮ್ಮೆ ಎಂಥ ಅನಾಹುತಕ್ಕೆ ಕಾರಣ ಆಗುತ್ತೆ ಅನ್ನೋದಕ್ಕೆ ಇದೊಂದು ಘಟನೆ ಸಾಕ್ಷಿ ಆಗ್ತದೆ. ಈ ಲೇಖನವನ್ನು ನಾನು ನನ್ನ ಕಮರಿದ ಸತ್ಯಗಳು ಚಿಗುರಿದ ಸುದ್ದಿಗಳು ಪುಸ್ತಕದಲ್ಲಿ ದಾಖಲು ಮಾಡಿದ್ದೇನೆ, ಪ್ರಕಟಿಸಿದ್ದೇನೆ. ಈಗ ನಿಮಗಾಗಿ ಅದನ್ನು ಓದ್ತಾ ಇದ್ದೇನೆ. ಇದರಲ್ಲಿ ಒಂದಷ್ಟು ಮಾಹಿತಿ ನಿಮಗೆ ಸಿಗುವ ಸಾಧ್ಯತೆ ಇದೆ, ಕೇಳಿಸ್ಕೊಳ್ಳಿ. ಈ ಲೇಖನದ ಹೆಸರು ಜೀವಕ್ಕೆ ಎರವಾದ ಬುದ್ಧಿಮಾಂದ್ಯತೆ ಅಂತ. ನಾಗರ ಹಾವೊಂದು ಹಟ್ಟಿಯೊಳಗೆ ಸೇರಿಕೊಂಡು ಬಹಳ ತೊಂದರೆಯಾಗಿದೆ ಸರ್, ದಯವಿಟ್ಟು ಅದಕ್ಕೊಂದು ಗತಿ ಕಾಣಿಸಿ ಎಂಬ ಭಯಾತಂಕದ ಕರೆಯೊಂದು ಬಂದಾಗ ನಾನು ಕಕ್ಕಬಿಕ್ಕಿಯಾಗಿದ್ದೆ. ನಾನು ಹಾವನ್ನು ಕೊಲ್ಲುವವನಲ್ಲ ಸರ್, ಹಾವಿನಿಂದ ನಿಮಗೆ ತೊಂದರೆಯಾದರೆ ಹಿಡಿದು ದೂರವೆಲ್ಲಾದರೂ ಬಿಡುವುದಷ್ಟಕ್ಕೆ ನನ್ನ ಸೇವೆ ಎಂದೆ. ನಾನು ಅದನ್ನೇ ಹೇಳಿದ್ದು ಸರ್, ಆದರೆ ಅದು ಮಾಡಿದ ಅನಾಹುತದಿಂದ ರೋಸಿ ಅಂತ ಮಾತು ಬಂತಷ್ಟೇ ಎಂದಾಗ ಆತನ ಮಾತಿನ ಶೈಲಿಯಲ್ಲಿಯೇ ಏನೋ ಸುಳಿವು ಸಿಕ್ಕಂತಾಗಿ ಸುಮಾರು 20 ಕಿಲೋಮೀಟರ್ ದೂರದ ಊರಿಗೆ ಹೊರಟೆ. ಪಶ್ಚಿಮ ಘಟ್ಟಕ್ಕೆ ಸಮೀಪ ಮತ್ತು ಕರಾವಳಿಗೆ ತುಸು ದೂರವಿರುವ ಗ್ರಾಮೀಣ ಪ್ರದೇಶ ಅದು. ಕುರುಚಲು ಹಾಡಿಯ ಮಧ್ಯೆ ಇದ್ದ ಹಳೆಯ ಕಾಲದ ಸುಂದರವಾದ ಹಂಚಿನ ಮನೆಯ ಅರ್ಧ ಪಾರ್ಶ್ವಕ್ಕೆ ಕಾಂಕ್ರೀಟೀಕರಣದ ಸೋಂಕು ತಗಲಿ ತಾರಸಿಗೊಂಡು ವಿಲಕ್ಷಣವಾಗಿ ಕಾಣುತ್ತಿತ್ತು. ಕೃಷಿ ಚಟುವಟಿಕೆ ಇನ್ನೂ ಜೀವಂತವಿದ್ದ ಕುರುಹಾಗಿ ಸುತ್ತಲೂ ಅಡಿಕೆ, ತೆಂಗು, ಮಾವು, ಬಾಳೆ ಗಿಡಗಳ ವಿಶಾಲ ತೋಟದಾಚೆ ಒಂದಷ್ಟಗಲದ ಹೊಲವೂ ಹಸಿರಾಗಿ ಕಂಗೊಳಿಸುತ್ತಿತ್ತು. ಆ ಸ್ವಚ್ಛ ಸುಂದರ ಪರಿಸರದ ನಡುವಿನ ಮನೆಯಂಗಳದಲ್ಲಿ ನಿಂತು ನಗರದ ಬದುಕನ್ನು ನೆನೆಸಿಕೊಂಡರೆ ಜಿಗುಪ್ಸೆ ಒತ್ತರಿಸಿ ಬರುತ್ತದೆ. ಅಷ್ಟೊಂದು ವ್ಯತ್ಯಾಸವೇರ್ಪಟ್ಟಿದೆ ಈಚೆಗೆ ಹಳ್ಳಿಗೂ ನಮ್ಮ ನಗರಕ್ಕೂ. ಮನೆ ಯಜಮಾನ ಎದುರುಗೊಂಡವನು ಕುಡಿಯಲು ಬೆಲ್ಲ ನೀರು ಕೊಟ್ಟ. ಬಾಯಾರಿಕೆ ಇರಲಿಲ್ಲ, ಆದರೂ ಹದವಾಗಿ ನೀರಾದ ಅಂಟು ಬೆಲ್ಲದೊಂದಿಗೆ ತಣ್ಣೀರು ಕುಡಿಯುವುದೊಂದು ಹಿತವಾದ ಅನುಭವ. ಸಿಹಿ ಖಾರ ಬೆರೆತ 2 ಚಮಚ ಕಪ್ಪು ಬೆಲ್ಲದೊಂದಿಗೆ ಒಂದು ಚೆಂಬು ನೀರನ್ನು ಘಟಘಟನೆ ಹೊಟ್ಟೆಗಿಳಿಸಿದೆ. ಇಂತಹ ಔಷಧಿಯ ಸತ್ವದ ಬೆಲ್ಲದೊಂದಿಗೆ ಯಾವ ಬಾವಿಯ ನೀರು ಕುಡಿದರೂ ಶೀತ ನೆಗಡಿ ಸೋಕುವುದಿಲ್ಲ ಎಂಬ ವಿಜ್ಞಾನವು ನಮ್ಮ ಪೂರ್ವಜರಿಗೆ ಎಂದೋ ತಿಳಿದಿತ್ತು. ಆದರೆ ಸಹಜ ರೋಗ ನಿರೋಧಕ ಶಕ್ತಿ ಕಳೆದುಕೊಂಡು ಮಾತ್ರೆಯಲ್ಲೇ ಬದುಕುವ ಆಧುನಿಕರೆನಿಸಿರುವ ನಾವು ಒಂದೊಮ್ಮೆ ಇಂಥ ಹಳ್ಳಿಗಳಿಗೆ ಹೋದರೆ ಅಲ್ಲಿನ ನೀರು ಕುಡಿಯುವಾಗ ನೀರಿನೊಂದಿಗೆ ಬೆಲ್ಲವನ್ನು ಅಥವಾ ನೆಗಡಿ ಬರದಂತೆ ಮಾತ್ರೆಯನ್ನು ನುಂಗಲೇಬೇಕೆಂಬ ಅನಿವಾರ್ಯತೆಯನ್ನು ನಮಗೆ ನಾವೇ ಎಳೆದುಕೊಂಡಾಗಿದೆ. ಹಾವಿರುವ ಜಾಗವನ್ನು ತೋರಿಸಲು ಮನೆಯಾತ ಹಿಂಬದಿಯ ಹಟ್ಟಿಗೆ ಕರೆದೊಯ್ದ. ಅದು ಅರ್ಧ ಭಾಗವನ್ನು ಹೈನುಗಾರಿಕೆಗೂ ಇನ್ನರ್ಧವನ್ನು ಅಡುಗೆ ಕೋಣೆಯಾಗಿಯೂ ಮಾರ್ಪಡಿಸಿದ್ದರು. ಎತ್ತರದ ಮಣ್ಣಿನ ಒಲೆಯ ಪಕ್ಕದ ದೊಡ್ಡ ಬಿಲವೊಂದನ್ನು ತೋರಿಸಿದ ಆತ, ಅದರೊಳಗಿದೆ ಸರ್ ಹಾವು ಎಂದ. ನಾನು ಬಿಲ ಅಗೆಯಬೇಕು ಎಂದೆ. ಅಯ್ಯಯ್ಯೋ, ಹಾವಿಗೆ ಪೆಟ್ಟಾದರೆ ದೇವರ ಹಾವಲ್ವೇ, ದೋಷ ಬರಲಿಕ್ಕಿಲ್ವೇ ಎಂದು ಗಾಬರಿಯಿಂದ ಪಿಳಿಪಿಳಿ ನೋಡಿದ. ಅದು ಬೇಸಿಗೆಯ ಅಂತ್ಯವಾದ್ದರಿಂದ ಬಾವಿಯಲ್ಲಿ ನೀರಿದೆಯೇ ಎಂದು ಪ್ರಶ್ನಿಸಿದೆ. ಇದೆ ಎಂದ. ಹಾಗಾದರೆ ಬಿಲಕ್ಕೆ ನೀರು ತುಂಬಿಸಿ ನೋಡುವ, ಹಾವು ಹೊರಗೆ ಬರಬಹುದು, ಬರದಿದ್ದಲ್ಲಿ ಅಗೆಯಲೇಬೇಕಾಗುತ್ತದೆ ಎಂದೆ. ಹಾಗೆ ಮಾಡೋಣ ಎಂದವನು ಕೂಡಲೇ ತೋಟಕ್ಕೆ ನೀರುಣಿಸುವ ತೋರದ ಪೈಪೊಂದನ್ನೆಳೆದು ತಂದು ಬಿಲಕ್ಕೆ ತುರುಕಿಸಿಟ್ಟ.
ಸುಮಾರು 1 ಗಂಟೆಯವರೆಗೆ ಹೆಚ್ಚು ಕಮ್ಮಿ 2000 ಲೀಟರ್ನಷ್ಟು ನೀರನ್ನು ಹೆಗ್ಗಣದ ಬಿಲ ಕುಡಿದು ಬಿಟ್ಟಿತು. ಆದರೂ ಹಾವು ನಾಪತ್ತೆ. ಇತ್ತ ಬಾವಿ ನೀರೂ ಖಾಲಿ. ನಾನು ಬರುವ ಮೊದಲೇ ಹಾವು ಇವರ ಕಣ್ಣು ತಪ್ಪಿಸಿ ಪರಾರಿಯಾಗಿರಬೇಕೆಂದುಕೊಂಡೆ. ಆದ್ದರಿಂದ ಗಾಬರಿಯಾಗುವ ಅಗತ್ಯವಿಲ್ಲ, ಹಾವು ಓಡಿ ಹೋಗಿದೆ, ಮತ್ತೆ ಬಂದರೆ ಕರೆ ಮಾಡಿ ಎಂದು ಹೊರಡಲನುವಾದೆ. ಅಷ್ಟರಲ್ಲಿ ಮನೆ ಹಿಂಬದಿ ಬಾಗಿಲಲ್ಲಿ ನಿಂತು ಇಣುಕುತ್ತಿದ್ದ ಇಳಿ ವಯಸ್ಸಿನ ಹೆಂಗಸೊಬ್ಬರು ಒಮ್ಮಿಂದೊಂಬಲೆ, ಅಯ್ಯೋ ದೇವರೇ, ಹಾವನ್ನು ಬಿಟ್ಟು ಹೋಗಬೇಡಿ, ಈಗಾಗಲೇ ಅದು ಒಂದು ಜೀವ ಬಲಿ ತೆಗೆದುಕೊಂಡಾಗಿದೆ, ನಮಗೆ ಭಯ ಆಗುತ್ತೆ, ದಯವಿಟ್ಟು ಏನಾದರೂ ಮಾಡಿ ಎಂದು ಗೋಗರೆದಾಗ ಅಚ್ಚರಿ ಎನಿಸಿದರೂ ಹಿಂದಿನ ನನ್ನ ಅನುಮಾನ ನಿಜವಾಯಿತು. ನಡೆದದ್ದೇನೆಂಬುದನ್ನು ವಿವರಿಸಲು ಕೇಳಿಕೊಂಡೆ. ಗಂಡಸು ಅಳುಕುತ್ತಾ ವಿವರಿಸಿದ. ಒಂದು ವಾರದ ಹಿಂದಷ್ಟೇ ನಡೆದ ಘಟನೆ ಇದು. ಈ ಮನೆಯವರ ದೂರದ ಸಂಬಂಧಿ ಕೊಂಚ ಬುದ್ಧಿಮಾಂದ್ಯ ಹೆಂಗಸೊಬ್ಬಳು ಇವರ ಮನೆಯಲ್ಲಿದ್ದವಳು ದನಕರುಗಳ ಸೇವೆ ಮಾಡಿಕೊಂಡು ಸದಾ ಹಟ್ಟಿಯೊಳಗೆ ಇರುತ್ತಿದ್ದಳಂತೆ. ಮೊನ್ನೆ ಮಧ್ಯಾಹ್ನ ಒಮ್ಮೆಲೆ ಮನೆಯೊಳಗೆ ಓಡಿ ಬಂದವಳು ತಲೆ ಸುತ್ತುತ್ತಿದೆ, ವಾಂತಿ ಬರುತ್ತಿದೆ ಎಂದು ದಡಕ್ಕನೆ ಬಿದ್ದು ಬಿಟ್ಟಳು. ಮನೆ ಮಂದಿ ಗಾಬರಿಯಾಗಿ ವಿಚಾರಿಸಿದಾಗ 2 ಗಂಟೆಯ ಹಿಂದೆ ಇಲಿಯೊಂದು ಕಚ್ಚಿತು ಎಂದಳಂತೆ. ಇಲಿ ಕಚ್ಚಿದರೆ ಹೀಗೆಲ್ಲ ಆಗುವುದಿಲ್ಲ, ಹಿಂದಿನಿಂದಲೂ ಈಕೆ ಒಂಥರ, ಹಾಗಾಗಿ ನಿತ್ರಾಣದಿಂದಲೋ ಇನ್ನಾವುದರಿಂದಲೋ ತಲೆ ಸುತ್ತು ಬಂದಿರಬಹುದೆಂದುಕೊಂಡು ಇವರು ಉದಾಸೀನ ಮಾಡಿದರು. ತುಸು ಹೊತ್ತಲ್ಲಿ ಒದ್ದಾಟ, ವಾಂತಿ ಮತ್ತು ಉಸಿರಾಟ ತೊಂದರೆಯೂ ಕಾಣಿಸಿಕೊಂಡಾಗ ಆಕೆಯನ್ನು ಸೂಕ್ಷ್ಮವಾಗಿ ಪರೀಕ್ಷಿಸಿದರು. ಆಗ ಇಲಿ ಕಚ್ಚಿದ ಕಾಲಿನ ಗಾಯ ನೀಲಿ ಬಣ್ಣಕ್ಕೆ ತಿರುಗಿದ್ದನ್ನು ಕಂಡು ವಿಷಜಂತುವೇ ಕಡಿದಿರಬೇಕೆಂದು ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಆಕೆ ದಾರಿ ನಡುವೆನೇ ಕೊನೆಯುಸಿರೆಳೆದಿದ್ದರಂತೆ. ನಿತ್ಯವೂ ಆಕೆ ಕೂರುತ್ತಿದ್ದ ಹಟ್ಟಿಯ ಮೆಟ್ಟಿಲೊಂದನ್ನು ತೋರಿಸಿದರು. ಅದರ ಬುಡದಲ್ಲಿ ಹೆಗ್ಗಣದ ಬಿಲವಿತ್ತು. ಅದನ್ನು ಗಮನಿಸುತ್ತಲೇ ನಡೆದುದೇನೆಂಬುದು ನನಗೆ ಮನವರಿಕೆಯಾಯಿತು. ಆ ಬಿಲದೊಳಗೆ ನಾಗರಹಾವು ಇಲಿಯ ಅನ್ವೇಷಣೆಯಲ್ಲಿತ್ತು. ಹಾವಿನ ಬಾಯಿಯಿಂದ ತಪ್ಪಿಸಿಕೊಂಡ ಇಲಿ ಹೊರಗೆ ಓಡಿ ಬಂತು. ಅದೇ ಸಮಯಕ್ಕೆ ಸರಿಯಾಗಿ ಈಕೆ ಅಲ್ಲೇ ಕುಳಿತಿದ್ದಳು. ಇವಳ ಕಾಲ ಮೇಲಿನಿಂದಲೇ ಇಲಿ ಹಾರಿ ಓಡಿದ್ದನ್ನು ಗ್ರಹಿಸಿದ ಹಾವು ಇಲಿಯೆಂದು ಭ್ರಮಿಸಿ ಇವಳ ಕಾಲಿಗೆ ತೀಕ್ಷ್ಣವಾಗಿ ಕಚ್ಚಿಬಿಟ್ಟಿತ್ತು. ಕಚ್ಚಿದ ಮರುಕ್ಷಣ ಹಾವಿಗೆ ಮನುಷ್ಯನಿರುವು ತಿಳಿಯುತ್ತಾ ಮತ್ತೆ ಬಿಲಸೇರಿ ಅವಿತುಕೊಂಡಿತ್ತು. ಆದರೆ ಇಲಿ ಕಾಲ ಮೇಲೆ ಹಾರಿದ್ದನ್ನು ತಿಳಿದು ಅದೇ ಕಚ್ಚಿ ಓಡಿತೆಂದು ಈಕೆ ಭ್ರಮಿಸಿಬಿಟ್ಟಳು. ಕೆಲವು ಹೊತ್ತಿನ ನಂತರ ವಿಷವೇರಿದ ಚಿಹ್ನೆಗಳು ಕಂಡುಬಂದಾಗ ದಂಗಾಗಿ ಮನೆಯೊಳಗೆ ಬಂದಳು. ಆದರೆ ಅಷ್ಟೊತ್ತಿಗೆ ಆಕೆಯ ಮಂದ ಬುದ್ಧಿ ಸಾವಿನ ದವಡೆಗೆ ತಳ್ಳಿತ್ತು. ಇಲಿಯೆಂದು ಭ್ರಮಿಸುವ ಹಾವು ಕೆಲವೊಮ್ಮೆ ಮನುಷ್ಯರಿಗೋ ಪ್ರಾಣಿಗೋ ಕಚ್ಚಿದ ಇಂಥ ಕೆಲವು ಅಪರೂಪದ ಘಟನೆಗಳನ್ನು ನಾನು ಕಂಡದ್ದಿದೆ. ಹಾಗೆ ಕಚ್ಚುವಾಗ ಘಟಿಸುವ ಒಂದು ಅಪಾಯಕರ ಸಂಗತಿ ಎಂದರೆ, ಹಾವು ತನ್ನ ಈಡುಜೀವಿ ಹೆಚ್ಚು ದೂರ ಓಡಿ ಹೋಗದಂತೆ ತಡೆಯಲು ಅತ್ಯಂತ ಹೆಚ್ಚು ಪ್ರಮಾಣದ ವಿಷವನ್ನು ಸ್ರವಿಸಿ ಜೀವಿಯನ್ನು ಪ್ರಜ್ಞಾಹೀನಗೊಳಿಸಲು ಪ್ರಯತ್ನಿಸುತ್ತದೆ. ಹಾಗಾಗಿ ಏನಾದರೂ ಕಚ್ಚಿದಂತಾದಾಗ ಕಚ್ಚಿದ್ದು ಏನೆಂದು ತಿಳಿದಿದ್ದಲ್ಲಿ ತಕ್ಷಣ ಪ್ರಥಮ ಚಿಕಿತ್ಸೆಯೊಂದನ್ನು ಮಾಡಿ ಸಮೀಪದ ಆಸ್ಪತ್ರೆಗೆ ದಾಖಲಾಗುವುದು ಕ್ಷೇಮ ಅಂತ ಎಲ್ಲ ಕಡೆ ನಾನು ಹೇಳ್ತಾ ಇರ್ತೇನೆ.
ಆಕೆ ಸತ್ತು 3 ದಿನಗಳ ಬಳಿಕ ಹಟ್ಟಿಯೊಳಗೆ ಅದೇ ನಾಗರವನ್ನು ಕಂಡ ಮನೆಯವರ ಸಂಶಯ ಸತ್ಯವಾಯಿತು. ಕೂಡಲೇ ನನಗೆ ಕರೆ ಮಾಡುವಷ್ಟರಲ್ಲಿ ಹಾವು ಮತ್ತೆ ಮಾಯವಾಗಿತ್ತಂತೆ. ಅವರ ಪ್ರಕಾರ ಇಂದೂ ಹಾವು ಕಾಣಿಸುತ್ತಿಲ್ಲವೆಂದರೆ ನಮಗೆ ನಾಗದೋಷವಿದೆ ಎಂದೇ ಅರ್ಥ. ಆದ್ದರಿಂದಲೇ ಅದು ಹಠ ಸಾಧಿಸಿ ಪ್ರಾಣವೊಂದನ್ನು ಆಹುತಿ ಪಡೆಯಿತು. ಇನ್ಯಾರನ್ನ ಕೊಲ್ಲುತ್ತದೋ ಎಂದು ಭೀತರಾಗಿದ್ದ ಅವರು ಅದನ್ನು ಗ್ರಹಿಸಿ ಹಾವು ಯಾವ ಕಾರಣಕ್ಕೆ ಕಚ್ಚಿತೆಂಬುದನ್ನು ಕೂಲಂಕಷವಾಗಿ ವಿವರಿಸಿದೆ. ಆಗ ಕೊಂಚ ಗೆಲುವಾದರು. ಆದರೂ ಹಾವು ಸಿಗದಿದ್ದುದು ಅವರ ಆತಂಕವನ್ನು ಇಮ್ಮಡಿಸಿಗೊಳಿಸಿತ್ತು. ಹೆಂಗಸು ಮತ್ತೆ ವಿನಂತಿಸಿದರು, ಇವತ್ತು ನೀವು ಹೇಗಾದರೂ ಮಾಡಿ ಹಾವನ್ನು ಹಿಡಿದುಕೊಂಡೇ ಹೋಗಬೇಕು, ಇನ್ನು ಸ್ವಲ್ಪ ಹೊತ್ತು ಕಾಯೋಣ, ಹೊರಗೆ ಬರಬಹುದು ಎಂದು ಆತಂಕದಿಂದ ಹೇಳಿದಾಗ ನನಗೆ ಏನೂ ಮಾಡಲು ತೋಚಲಿಲ್ಲ. ಅವರ ಸಮಾಧಾನಕ್ಕಾಗಿ ಬಿಲದಿಂದ ದೂರ ಹೋಗಿ ಕುಳಿತೆ. ನೀರು ತುಂಬಿಸಿದ ಬಿಲದ ಸುತ್ತ ನೆಲ ಮೃದುವಾಗಿತ್ತು. ಸುಮಾರು ಹೊತ್ತಿನ ನಂತರ ಅಲ್ಲೊಂದು ಕಡೆ ಗಿಡ ಮೊಳಕೆ ಬರುವ ಹಾಗೆ ಮಣ್ಣು ಮೆಲ್ಲ ಮೆಲ್ಲನೆ ಒಡೆದು ಮೇಲೇಳುತ್ತಿತ್ತು. ಇಹ ತ್ಯಜಿಸಿದ ಹೆಂಗಸಿನಂತೆ ನಾನೂ ಅದನ್ನು ಇಲಿಯೆಂದೇ ಭ್ರಮಿಸಿದೆ. ಆದರೆ ಇಲಿಯೆಲ್ಲವೋ ಮೂಢ, ನಾಗರಹಾವೇ ನಾನು ಎಂಬಂತೆ ಮಣ್ಣಿನಿಂದ ದುಂಡಗಿನ ಮೂತಿಯೊಂದು ಮೇಲೆದ್ದಾಗ ಧಡಕ್ಕನೆ ಎದ್ದು ಚುರುಕಾದೆ. ಹಾವು ಮಣ್ಣನ್ನು ಮೂತಿಯಿಂದ ತಿವಿದು ಸರಿದುಕೊಂಡು ಹೊರಗೆ ಬರುತ್ತಿತ್ತು. ಸಾವಕಾಶವಾಗಿ ಹೋಗಿ ಹಿಡಿದೆ. ಆ ಪರಿಸರದಲ್ಲೆಲ್ಲೋ ಮೊಟ್ಟೆಗಳನ್ನಿಟ್ಟು ಮರಿಗಳು ಹೊರಬರುವವರೆಗೆ ಅವನ್ನು 2 ತಿಂಗಳು ರಕ್ಷಿಸಿ ಹೊಟ್ಟೆಗಿಲ್ಲದೆ ಸೊರಗಿ ಆಹಾರ ಹುಡುಕುತ್ತಿದ್ದ ಹೆಣ್ಣು ನಾಗರ ಹಾವದು. ಹಿಡಿದ ಚೀಲಕ್ಕೆ ಸೇರಿಸಿ ನಿರಾಳ ಉಸಿರುಬಿಟ್ಟೆ. ಕೆಸರು ಮೆತ್ತಿದ್ದ ಕೈಕಾಲು ತೊಳೆದು ಕಾರು ಹತ್ತುವಷ್ಟರಲ್ಲಿ ಮನೆ ಮಂದಿ ವಿನೀತರಾಗಿ ಕೈಜೋಡಿಸಿ ನಿಂತು ಕೃತಜ್ಞತೆ ಸಲ್ಲಿಸಿ ಸಾರಿಗೆ ವೆಚ್ಚವೆಂದು ಒಂದಷ್ಟು ಹಣವನ್ನು ನೀಡಿದಾಗ ಮುಜುಗರವಾದರೂ ಆತ್ಮತೃಪ್ತಿಯೊಂದು ಮಿನುಗಿತು. ಆದ್ದರಿಂದ ಸ್ನೇಹಿತರೆ, ಆದಷ್ಟು ಬುದ್ಧಿಮಾಂದ್ಯರು ಅಥವಾ ರೋಗಿಗಳು ಮಲಗಿದ್ದಲ್ಲಿ ಓಡಾಟದ ಸಂದರ್ಭ ಏನಾದರೂ ಕಚ್ಚಿತ್ತು ಅಂತಾದರೆ ಉದಾಸೀನ ಮಾಡದೆ, ಅವರನ್ನು ನಿರ್ಲಕ್ಷ್ಯ ಮಾಡದೆ ಆದಷ್ಟು ಬೇಗ ಸಮೀಪದ ಆಸ್ಪತ್ರೆಗೆ ನಾವು ಅಡ್ಮಿಟ್ ಮಾಡಿದರೆ ಒಂದು ಪ್ರಾಣವನ್ನು ಉಳಿಸ್ಬೋದು ಅಂತ ಈ ಘಟನೆಯಿಂದ ನಾವು ತಿಳ್ಕೊಳ್ಬೋದು. ಆ ಮಹಿಳೆ ಪಾಪ ಯಾವುದು ಕಚ್ಚಿದೆ ಅನ್ನೋದು ಗೊತ್ತಿಲ್ಲ, ಹಾವಿನ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಕಚ್ಚಿದಾಗ ಯಾವ ಚಿಹ್ನೆಗಳು ಬರ್ತವೆ ಅನ್ನೋದು ಗೊತ್ತಿಲ್ಲ ಸಂದರ್ಭ. 2 ಗಂಟೆಯ ನಂತರ ಆ ಮಹಿಳೆ ಪಾಪ ವಿಲವಿಲ ಒದ್ದಾಡಿ ತೀರಿಕೊಂಡರು. ಇಂಥ ಘಟನೆಗಳು ಸಾಕಷ್ಟು ಕಡೆಗಳಲ್ಲಿ ನಡೆದಿದ್ದನ್ನು ನಾನು ಗಮನಿಸಿದ್ದೇನೆ. ಹಾಗಾಗಿ ಇನ್ನು ಮುಂದಕ್ಕೆ ಎಚ್ಚರದಿಂದಿರೋಣ. ನಮಸ್ಕಾರ.